ಯಾವ ಸ್ಟೂಡೆಂಟು ಅವನು 7ನೇ ತರಗತಿವರೆಗೂ 8ನೇ ತರಗತಿವರೆಗೂ ಅವನು ಕರ್ಸಿವ್ ಬರ್ಕೊಂಡು ಹೋಗಿದ್ದಾನೋ ಆ ಸ್ಟೂಡೆಂಟ್ಗೆ ನೀವು ದಿಢೀರ್ ಅಂದ್ಬಿಟ್ಟು ರೂಸಿಟ ಬರೀ ರೂಸಿಟ ಬರೀ ಅಂತ ಕೊಡ್ತಾರೆ. ದಯವಿಟ್ಟು ಕರ್ಸಿವ್ ರೈಟಿಂಗ್ ಬರೀರಿ. ಒಂದು ಪದವನ್ನ ನೀವು ಕಂಪ್ಲೀಟ್ ಆಗಿ ಬರೆದ ನಂತರ ನೀವು ಪೆನ್ ಲಿಫ್ಟ್ ಮಾಡಿ. ಎಷ್ಟು ಪೆನ್ ಲಿಫ್ಟ್ ಆಗುತ್ತೋ ಅಷ್ಟೇ ಟೈಮ್ ವೇಸ್ಟ್ ಆಗುತ್ತೆ. ಇಲ್ಲಿ 3 ಅವರಲ್ಲಿ 100 ಮಾರ್ಕ್ಸ್ ಬೇಕು ನಮಗೆ. ಪ್ರತಿ ಒಂದು ನಿಮಿಷ, ಪ್ರತಿ ಒಂದು ಸೆಕೆಂಡ್ ಇಂಪಾರ್ಟೆಂಟ್ ನಮಗೆ. ಪೆನ್ ಲಿಫ್ಟ್ ಆಗೋದನ್ನ ಸ್ಟಾಪ್ ಮಾಡಿ. ಯಾರು ಒಂದೊಂದು ಅಕ್ಷರ ಬೇರೆ ಬೇರೆದಾಗಿ ಬರೀತಾರೋ ಅದನ್ನ ಸ್ಟಾಪ್ ಮಾಡಿ, ಸೇರ್ಸಿ ಬರೀರಿ. ಆಗ ಏನಾಗುತ್ತೆ, ನಿಮ್ಮ ರೈಟಿಂಗು ಫ್ಲೆಕ್ಸಿಬಲ್ ಆಗಿರುತ್ತೆ, ರಿಸ್ಟ್ ಮೂವ್ಮೆಂಟ್ ಕರೆಕ್ಟ್ ಆಗಿರುತ್ತೆ, ರಕ್ತ ಚಾಲನೆ ಸರಿಯಾಗಿರುತ್ತೆ, ನಿಮಗೆ ಆಯಾಸ ಆಗಲ್ಲ, ಕೈಯಲ್ಲಿ ನೋವಾಗಲ್ಲ, ಶೆಕೆ ಬರಲ್ಲ. ಇದರಿಂದ ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ. ಇದೆಲ್ಲ ಮನೇಲಿ ಕೂತ್ಕೊಂಡು ದಯವಿಟ್ಟು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮಾರ್ಕ್ಸು ತುಂಬಾ ಚೆನ್ನಾಗಿ ಬರುತ್ತೆ, ಪರ್ಸೆಂಟೇಜ್ ಇನ್ಕ್ರೀಸ್ ಆಗುತ್ತೆ, ಮೈಂಡ್ ಫ್ರೀ ಆಗಿರುತ್ತೆ.
ಎಷ್ಟಾಗಿದೆ ಸರ್?
ಅದರಿಂದ ನಿಮಗೆ ಫೋಕಸ್ಡ್ ಆಗಿ ನೀವು ರಿಕಾಲ್ ಮಾಡ್ಬೋದು. ಇದ್ರ ಜೊತೆಗೆ ಮುಂದೆ ಹೋಗುತ್ತಾ ಬ್ರೀದಿಂಗ್ ಎಕ್ಸರ್ಸೈಸ್ ಅನ್ನ ನಾನು ಹೇಳ್ಕೊಡ್ತೀನಿ.
ಅಮ್ಮನ
ದಯವಿಟ್ಟು ಇದನ್ನ ಗಮನ ಕೊಟ್ಟು ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅಭ್ಯಾಸ ಮಾಡಿ.
ಹಾಂ,
ಪರೀಕ್ಷೆಯಲ್ಲಿ ನಿಮ್ಮ ಜ್ಞಾಪಕ ಶಕ್ತಿ, ರೈಟಿಂಗು ನಿಮ್ಮ ಕಂಟ್ರೋಲಲ್ಲಿ ಬರಬೇಕಾದ್ರೆ ನಿಮ್ಮ ಉಸಿರಾಟ ಇದೆ ನೋಡಿ, ಅದೇ ಇಂಪಾರ್ಟೆಂಟ್. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಯಾವ ಮಗು ಅವರ ಉಸಿರನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಲ್ವೋ ಅವರ ಜ್ಞಾಪಕ ಶಕ್ತಿ ಮತ್ತೆ ಅವರ ರೈಟಿಂಗು ಕಂಟ್ರೋಲಿಗೆ ಬರಲ್ಲ. ಗಾಬರಿಯಾಗಿ ಹೋಗಿರ್ತಾರೆ, ತಿಂಡಿ ಮಾಡಿರಲ್ಲ ಬೆಳಗ್ಗೆ, ಹಸುವಿಲ್ಲ ಹಸುವಿಲ್ಲ, ಪೇರೆಂಟ್ಸ್ ಎಷ್ಟೋ ಬಲವಂತ ಮಾಡಿದ್ರು ಇಲ್ಲ ನನ್ಗೆ ಹಸುವಿಲ್ಲ, ನಾನು ಪರೀಕ್ಷೆಗೆ ಹೋಗ್ಬೇಕು ಅಂತ ಟೆನ್ಷನ್ ಅಲ್ಲಿ ಹೋಗಿ ಕೂತಿರ್ತೀರ. ಉಸಿರಾಟ ಕಂಟ್ರೋಲ್ ಬರಲ್ಲ. ಈ ರೀತಿ ಬ್ರೀದಿಂಗ್ ಮಾಡಿದ್ರೆ ಯಾವ ಕಾರಣಕ್ಕೂ ನಿಮ್ಮ ಜ್ಞಾಪಕ ಶಕ್ತಿ, ನಿಮ್ಮ ರೈಟಿಂಗ್ ಕಂಟ್ರೋಲ್ ಬರಲ್ಲ. ಪರೀಕ್ಷೆಗೆ ಹೋಗಿ ಕೂತ್ಕೊಂಡಿರುವಾಗ ಪರೀಕ್ಷೆಯಲ್ಲಿ ನಿಮಗೆ ಸುಮಾರು ಟೈಮ್ಸ್ ಹಿಂಗಿರುತ್ತೆ.
ಬರ್ತಾ ಇದೆಯಾ?
ಕ್ವಶನ್ ಪೇಪರ್ ಬರೋಕ್ ಮುಂಚೆ ಅಥವಾ ಕ್ವಶನ್ ಪೇಪರ್ ಬಂದಾದ್ಮೇಲೆ ಒಂದು 2 ನಿಮಿಷ ಕಾಲ ಕಣ್ಮುಚ್ಚಿದ್ದು ನಿಮ್ಮ ಉಸಿರಾಟವನ್ನು ಕಂಟ್ರೋಲ್ ತಗೊಳ್ಳಿ.
ಗೂಗಲ್ ಮೀಟ್ ಬರ್ತಾ ಇದೆಯಾ ನಿಮಗೆ ಕರೆಕ್ಟಾಗಿ? ನೋಡಿ, ಒಂಚೂರು
ಇದಕ್ಕೆ ಒಂದು 5 5 5 ಟೆಕ್ನಿಕ್ ಅಂತ ಹೇಳ್ಕೊಡ್ತೀನಿ. 5 5 5 ಟೆಕ್ನಿಕ್ಸ್ ಏನಂದ್ರೆ 5 ಸೆಕೆಂಡು ಉಸಿರು ಒಳಗೆ ತಗೊಳ್ಳೋದು. ಕೌಂಟ್ ಮಾಡೋದೇನು ಬೇಡ, ಅಭ್ಯಾಸ ಮಾಡಿದ್ರೆ ಈಸಿ ಆಗುತ್ತೆ. ನಾನು ನೋಡಿ, ನೀವು ಕಣ್ಮುಚ್ಚಿದ್ದು ಕೂತಿರ್ತೀರಾ ಪರೀಕ್ಷಾ ಹಾಲಲ್ಲಿ, ಇನ್ನೇನು ಪರೀಕ್ಷೆ ಬರೆಯೋಕೆ ಮುಂಚೆ ಹೇಳ್ತಾ ಇರೋದು, 2 ನಿಮಿಷ ಕಣ್ಮುಚ್ಚಿದ್ದು 5 ಸೆಕೆಂಡು ನೀವು ಇನ್ಹೇಲ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಉಸಿರಾಟ ಒಳಗೆ 5 ಸೆಕೆಂಡ್. 5 ಸೆಕೆಂಡ್ ಆದ ನಂತರ ಅಲ್ಲೇ 5 ಸೆಕೆಂಡ್ ಹೋಲ್ಡ್ ಮಾಡೋದು, 5 ಸೆಕೆಂಡ್ ಹೋಲ್ಡ್ ಮಾಡಬೇಕು. ಮತ್ತೆ 5 ಸೆಕೆಂಡು ಉಸಿರು ಆಚೆ ಬಿಡಬೇಕು, 5 ಸೆಕೆಂಡ್ ಬ್ರೀದ್ ಔಟ್ complete.
ಶಿವು ಸರ್, Shivu sir,
ಮತ್ತೆ 5 ಸೆಕೆಂಡು ಒಳಗೆ ತಗೊಳ್ಬೇಕು. 5 5 5 5 2 ನಿಮಿಷ ಮಾಡಿ.
ಏನು ಮಾಡ್ತಾರೆ?
5 ನಿಮಿಷ ಉಸಿರು ಒಳಗೆ ತಗೊಳ್ಳಿ, 5 ಸೆಕೆಂಡು, 5 ಸೆಕೆಂಡು ಉಸಿರು ಒಳಗೆ ಹೋದ್ಮೇಲೆ ಹೋಲ್ಡ್ ಮಾಡಿ, ಅಲ್ಲೇ ಕಂಟ್ರೋಲ್ ಮಾಡಿ.
ಬಬ್ಲಿಂಗ್ ಇದೆಯಾ?
ಅದಾದ್ಮೇಲೆ 5 ಸೆಕೆಂಡು ಉಸಿರಾಟ ಕಂಪ್ಲೀಟ್ ಆಗಿ ಬ್ರೀದಿಂಗ್. ಉಸಿರು ಒಳಗೆ ತಗೊಳ್ಬೇಕಾದ್ರೆ ಮೂಗಿಂದ, ಆಚೆ ಬಿಡಬೇಕಾದ್ರೆ ಬಾಯಿಂದ.
ಒಂದು ಚೂರು ಬರ್ತಂಗಿಲ್ಲ.
ಸ್ಟ್ರೀಮಿಂಗ್ ಇಲ್ಲ VR ಹಾಕೊಂಡಿದ್ದೀನಿ ಚಾನಲಲ್ಲಿ, ಯೂಟ್ಯೂಬ್ ಮಾಡ್ಕೊ,
ನೋಡಿ, ನಾನು 4 ಸತಿ ಮಾಡಿದೆ, ಇದಕ್ಕೆ 1 ನಿಮಿಷನೂ ಆಗಲ್ಲ. ಆದರೆ ನೀವು 2 ನಿಮಿಷ ಈ ಕಂಟ್ರೋಲ್ ಮಾಡ್ಕೊಂಡು ಆಮೇಲೆ ನೀವು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ, ಆರಾಮಾಗಿರುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗಿರುತ್ತೆ, ರೈಟಿಂಗ್ ಕಂಟ್ರೋಲಲ್ಲಿರುತ್ತೆ, ಜ್ಞಾಪಕ ಶಕ್ತಿ ಶಕ್ ಅಂತ ಉತ್ತರಗಳು ಬರುತ್ತೆ.
ಯೂಟ್ಯೂಬ್ ಮಾಡ್ಕೋಗಿ, ಯೂಟ್ಯೂಬ್ ಮಾಡ್ಕೋಗಿ ನನ್ನ ಚಾನಲ್
ರಿಲ್ಯಾಕ್ಸ್ ಆಗಿರ್ಬೇಕು. ಇದು ಮನೇಲಿ ಅಭ್ಯಾಸ ಮಾಡಿ ಫಸ್ಟು.
ಹೋಗ್ತಾ ಇದೆ.
ಮನೆಯಲ್ಲಿ 3 ಕೆಲಸ ಮಾಡಬೇಕು ತಾವು. ಏನಂದ್ರೆ ಮೆಮೊರಿ ರಿಜಿಸ್ಟ್ರೇಷನ್, ಮೆಮೊರಿ ರೀಕಾಲ್ ಅನ್ನ ಮನೆಯಲ್ಲಿ ಓದಬೇಕು, ಪುಸ್ತಕ ಕ್ಲೋಸ್ ಮಾಡಬೇಕು, ರೀಕಾಲ್ ಮಾಡಿ ಬರೀತಾ ಇರಬೇಕು. ಬರ್ದಾಗ ರೈಟಿಂಗ್ ಸ್ಪೀಡು, ಬರ್ದಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು, ಬರ್ದಾಗ ಗ್ರಾಮರ್ ಮಿಸ್ಟೇಕ್ ಚೆಕ್ ಮಾಡ್ಕೋಬೇಕು.
ಇಸ್ಕೊಂಬಂದ್ರೆ ಹೊಡೆಯುತ್ತೆ.
ಇದೆಲ್ಲ ಆದ್ಮೇಲೆ ಸರಿಯಾದ ಪೆನ್ನು, ಸರಿಯಾದ ಗ್ರಿಪ್ಪು, ಜೊತೆಗೆ ಉಸಿರಾಡೋದನ್ನು ಕಂಟ್ರೋಲ್, ಇದು ಸೇರ್ ಬಂದ್ರೆ ಜ್ಞಾಪಕ ಶಕ್ತಿ, ರೈಟಿಂಗು ಎಲ್ಲ ನಿಮಗೆ ಅನುಕೂಲ ಆಗುತ್ತೆ. ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳು ಸಿಗೋಕ್ಕೆ ನಿಮಗೆ ಕಾರಣ. ನನ್ನ ಟೈಮು ಮುಗೀತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಪ್ರಶ್ನೆಗಳು ತಗೋಬೋದು. ಪ್ರಶ್ನೆಗಳಿದ್ರೆ ನಾನು ಕೇಳಿ ದಯವಿಟ್ಟು. ಲಾಸ್ಟಾ? ಈಗ ನನಗೆ ಕೊಟ್ಟಿರೋ ಸಮಯಾವಕಾಶ ಅರ್ಧ ಗಂಟೆ ಆಗಿದೆ. ಇನ್ನು ಎಷ್ಟು ಸಮಯಾವಕಾಶ ಇದೆ ಅಂತ ದಯವಿಟ್ಟು ನನಗೆ ತಿಳಿಸಿದ್ರೆ ಅದ್ರ ಮುಖಾಂತರ ನಾನು ಕಾರ್ಯಕ್ರಮ ಮುಂದೆ ತಗೊಂಡು ಹೋಗ್ತೀನಿ. 30 ಮಿನಿಟ್ಸ್ ಆಗಿದೆ. ಇನ್ನು ಎಷ್ಟು ನಿಮಿಷ ಇದೆ? ಇನ್ನೇನು 5-10 ನಿಮಿಷ ಇದೆ ನನ್ನ ಹತ್ರ. ಓಕೆ, ಈಗ 5 ನಿಮಿಷಕ್ಕೆ ಪ್ರಶ್ನೆಗಳು ತಗೊಂಡ್ರೆ ಅದು ಸರಿಯಾಗತ್ತೆ ಅಂತ ನಾನು 5 ನಿಮಿಷ ಮಾತಾಡ್ತೀನಿ.
45 minutes.
45 minutes ಕೊಟ್ಟಿರೋದಾ? ಓಕೆ. ಸೊ ಈಗ ಒಂದು 5-10 ನಿಮಿಷ ಇದೆ. ಮಕ್ಕಳಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಊಟದ ಬಗ್ಗೆ. ಯಾವಾಗ ನೀವು ಪರೀಕ್ಷೆ ತಯಾರಿ ಮಾಡೋಕ್ಕೆ ಹೋಗ್ತೀರೋ ನಿಮಗೆ ಹಸುವಾಗಲ್ಲ, ಚಿಂತೆ ಟೆನ್ಷನಲ್ಲಿ ಹಸುವಾಗಲ್ಲ. ಆದರೆ ಚಾಕ್ಲೇಟ್ ಅಂದರೆ ಇಷ್ಟ ಆಗುತ್ತೆ, ಸ್ವೀಟ್ ಐಟಮ್ಗೆ ನಿಮಗೆ ಗಮನ ಅಲ್ಲಿ ಎಳೆಯುತ್ತೆ. ಮೂರನೇದು ಏನಾಗುತ್ತೆ ಅಂದರೆ, ಕೆಲವರು sugar item, oil item, fried items, ಅವ್ರಿಗೆ ಚಿಪ್ಸು ಅದೆಲ್ಲ ಬೇಕಾಗಿರುತ್ತೆ. ಇದೆಲ್ಲ ನಿಮ್ಮ ಜ್ಞಾಪಕ ಶಕ್ತಿ, ನಿಮ್ಮ ಎನರ್ಜಿ ಲೆವೆಲ್, ನಿಮ್ಮ ಡೈಜೆಷನ್ ಎಲ್ಲ ಹೊಡೆಯುತ್ತೆ. ಎಕ್ಸಾಮಲ್ಲಿ ತುಂಬ ತೊಂದರೆ ಆಗುತ್ತೆ, ಗ್ಯಾಸ್ ಸೇರ್ಕೊಳ್ಳುತ್ತೆ, ನಿಮಗೆ ಎನರ್ಜಿ ಲೆವೆಲ್ಸ್ ಡ್ರಾಪ್ ಆಗುತ್ತೆ. ದಯವಿಟ್ಟು ಪರೀಕ್ಷೆ ಮುಗಿಯೋವರೆಗೂ at least Pepsi, Coca Cola, chocolate ಒಂದು ಕಡೆ ಇಟ್ಕೊಳ್ಳಿ, ಬೇಡ ಅದು, ಅದೆಲ್ಲ ಹಾನಿಕಾರಕ. ಅದ್ರಲ್ಲಿ ಸ್ವೀಟ್ ತಗೊಂಡ್ಬರ್ತಾ ಸರ್, ನಮಗೆ ಊಟನೇ ಬೇಡ ಅನ್ಸುತ್ತೆ, ನಾವೇನು ಮಾಡ್ಬೇಕು ಸರ್, ಏನಾದರೂ ಬೇರೆ ಅವಕಾಶ ಮಾಡ್ಕೊಡಿ ಸರ್, ಬೇರೆ ಏನಾದ್ರು ಐಟಮ್ ರಿಪ್ಲೇಸ್ಮೆಂಟ್ ಕೊಡಿ ಸರ್. ಸುಲಭವಾದ ಒಂದು ಸೊಲ್ಯೂಷನ್ ಅಲ್ಲಿ ಏನಿಲ್ಲ.
ಮೊಸರು, ಜೇನುತುಪ್ಪ ಮಿಕ್ಸ್ ಮಾಡಿ, ಅದೇ ಒಂದು ಸ್ವೀಟ್ ಡ್ರಿಂಕ್. ಒಳ್ಳೆ ಜೀರ್ಣ ಆಗುತ್ತೆ, ಒಳ್ಳೆ ಶಕ್ತಿ ಸಿಗುತ್ತೆ, ಇನ್ಸ್ಟೆಂಟ್ ಎನರ್ಜಿ ಜೇನುತುಪ್ಪ. ಒಂದು ಲೋಟನೋ ಒಂದು ಬೌಲೋ ನೀವು ಮೊಸರು ತಗೊಳ್ಳಿ, ಒಂದು 2-3 ಸ್ಪೂನು ಜೇನುತುಪ್ಪ ತಗೊಳ್ಳಿ. ಶುಗರ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು. Sugar is white poison. ನಮ್ಮಲ್ಲಿ ಶುಗರ್ ಹೆಂಗ್ ತಗೋತಾರೆ ಅಂದ್ರೆ ಅದು ಮೆಡಿಸಿನ್ ತರ ತಗೋತೀವಿ ನಾವು. ನಾವು ಎಲ್ಲದಕ್ಕೂ ಶುಗರ್ ಬೇಕು, ಟೀಗೂ ಶುಗರ್ ಬೇಕು, ಕಾಫಿಗೂ ಶುಗರ್ ಬೇಕು, ಎಲ್ಲದಕ್ಕೂ ಶುಗರ್. ಶುಗರು ಸಾಕಷ್ಟು ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ, ಯಾಕಂದ್ರೆ ಅದು ವೈಟ್ ಪಾಯ್ಸನ್ ಅಂತ ಹೇಳ್ತಾರೆ. ಬೆಲ್ಲ ಇಂದ ರೈಟ್ ರಿಪ್ಲೇಸ್ಮೆಂಟ್. ಬೆಲ್ಲ ಹಾಕೊಳ್ಳಿ, ಜೇನುತುಪ್ಪ ಹಾಕೊಳ್ಳಿ, ಮೊಸರು ತಗೊಳ್ಳಿ, ಮಜ್ಜಿಗೆ ತಗೊಳ್ಳಿ. ಇದರಿಂದ ಏನಾಗುತ್ತೆ, ನಿಮ್ಮ ಎನರ್ಜಿ ಲೆವೆಲ್ಸ್ ಮೇಲೆ ಹೋಗುತ್ತೆ. ನೀವೇನಾದ್ರೂ ಪೆಪ್ಸಿ ಕೋಕೋ ಕೋಲಾ ತಗೊಂಡ್ರಿ, ಆ ಜೀರ್ಣ ಆಗೋಕ್ಕೋಸ್ಕರ ಎಲ್ಲ ರಕ್ತ ಅಲ್ಲಿ ಹೋಗ್ಬೇಕು ಜೀರ್ಣ ಮಾಡಕ್ಕೆ. ಇಲ್ಲಿ ನಿಮ್ಮ ಮೆದುಳಿಗೆ ರಕ್ತನೇ ಸೇರಲ್ಲ, ಆಗ ಜ್ಞಾಪಕ ಶಕ್ತಿ ವರ್ಕ್ ಆಗಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇದೆಲ್ಲ ಡೇಂಜರಸ್ ಪ್ರಾಡಕ್ಟ್ಸ್. ಇದರಿಂದ ನಿಮಗೆ ಎಕ್ಸಾಮ್ ಅಲ್ಲಿ ತುಂಬಾ ಕಷ್ಟವಾಗುತ್ತೆ. ನೀವು ಸ್ಟಾಪ್ ಮಾಡಬೇಕು. No sugary items, no oily items, no fast food items. ಮನೇಲಿ ಮಾಡೋ ಊಟ, ಮಜ್ಜಿಗೆ, ಮೊಸರು, ಜೇನುತುಪ್ಪ, ಇಷ್ಟಲ್ಲೇ ನಿಮಗೆ ಒಳ್ಳೆ ಒಳ್ಳೆ ಸಹಾಯ ಸಿಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ, ಫೋಕಸ್ ಬರುತ್ತೆ. ಇಲ್ಲದೆ ಹೋದ್ರೆ ನಿಮ್ಮ ಎನರ್ಜಿ ಎಲ್ಲ ಡ್ರಾಪ್ ಆಗುತ್ತೆ. ಇದರಿಂದ ನಿಮಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಇದನ್ನ ದಯವಿಟ್ಟು ಫಾಲೋ ಮಾಡಿ. ಈಗ ಪ್ರಶ್ನೆಗಳೇನಿದ್ರೆ ದಯವಿಟ್ಟು ತಗೊಳ್ಳಿ ಸರ್. ಪ್ರಶ್ನೆಗಳೇನಿದ್ರೆ
ಹಾಂ, ತಗೊಳ್ಳಿ.
ಸರ್, ನಾನೊಂದು 35 ನಿಮಿಷ ತಗೊಂಡಿದ್ದೀನಿ ಇಲ್ಲಿವರೆಗೂ,
ಗೂಗಲ್ ಆಗಲಿ ಸರ್, ಆಗಲಿ ಸರ್, ತೊಂದರೆ ಇಲ್ಲ.
ಯಾಕಂದ್ರೆ ಬೇರೆಯವರು ಮಾತಾಡ್ಬೇಕಲ್ಲ ಸರ್, ಸೊ ಅದು ಚೆಕ್ ಮಾಡ್ತಾ ಇದ್ದಾನೆ.
ಎಸ್, ಗೂಗಲ್ ಇದರಲ್ಲಿ ಗೂಗಲ್.
ಪ್ರಶ್ನೆಗಳೇನಿದ್ರೆ ದಯವಿಟ್ಟು ನೀವು ನಿಮ್ಮ ಟೀಚರ್ಸ್ ಕೇಳಿ ಅದನ್ನು ಹಾಕ್ಬೋದು. ಅದರಿಂದ ಪ್ರಶ್ನೆ ಇಲ್ಲಿ ಬರುತ್ತೆ ನಮಗೆ. ನಾನು ಹೇಳಿದ್ದನ್ನ ಈಗ ನಾನು ಸಮರಿ ಮಾಡಕ್ ಹೋಗ್ತಾ ಇದ್ದೀನಿ. ನಾನು ಸ್ಟಾರ್ಟ್ ಮಾಡೋದ್ರಿಂದ ಇಲ್ಲಿವರೆಗೆ ಏನೆಲ್ಲ ಹೇಳಿದೆ, ನಾನು ಇಂಪಾರ್ಟೆಂಟ್ ಒಂದು 5 ಪಾಯಿಂಟ್ ಅನ್ನು ಕನ್ಕ್ಲೂಡ್ ಮಾಡ್ತೀನಿ, ನೀವು ಬರ್ಕೊಳ್ಳಿ ಇದನ್ನ. ಓದೋದು, ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡೋದು, using 3 methods of memory: memory registration, memory recall and memory reproduction. ಓದಬೇಕು, ನೋಡ್ದೇನೆ ಹೇಳಬೇಕು, ನೋಡ್ದೇನೆ ಬರಿಬೇಕು. ಬರೆದ ನಂತರ ಟೈಮಿಂಗ್ ಚೆಕ್ ಮಾಡಬೇಕು. ಎಷ್ಟು ಪದಗಳನ್ನು ನಾನು 1 ಅವರಲ್ಲಿ ಬರೆಯಕ್ಕೆ ಸಾಧ್ಯವಿದೆ, ನಾನು ಅರ್ಧ ಗಂಟೆಯಲ್ಲಿ ಮ್ಯಾಥ್ಸ್ ಅಲ್ಲಿ ಎಷ್ಟು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಕ್ ಸಾಧ್ಯವಿದೆ, ಸೈನ್ಸ್ ಅಲ್ಲಿ ಅರ್ಧ ಗಂಟೆ ಆದ್ರೆ ನಾನು ಎಷ್ಟು ಮಾರ್ಕ್ಸ್ ಬರಿತಾ ಇದ್ದೀನಿ, ಇದನ್ನ ಚೆಕ್ ಮಾಡ್ಕೊಳ್ಳಿ. ಎರಡನೇದಾಗಿ ನಿಮ್ಮ ರೈಟಿಂಗು 20 to 25 words ಬರಬೇಕು ಪರ್ ಮಿನಿಟ್. ಥಿಯರಿ ಸಬ್ಜೆಕ್ಟ್ಸ್ ಅಲ್ಲಿ 3 ಅವರಲ್ಲಿ 100 ಮಾರ್ಕ್ಸ್ ಬರೆಯೋ ಸ್ಪೀಡ್ ಬೇಕಾಗಿದ್ರೆ ನಿಮಗೆ ಪ್ರತಿ 60 ಸೆಕೆಂಡ್ಗೆ ನೀವು 20ರಿಂದ 25 ಪದಗಳನ್ನು, ಅಕ್ಷರಗಳಲ್ಲ ಪದಗಳನ್ನು ಬರೆಯೋ ಅಭ್ಯಾಸ ಇಟ್ಕೊಳ್ಬೇಕು. ಜೋಡ್ಸ್ ಬರೀರಿ, ಕರ್ಸಿವ್ ರೈಟಿಂಗ್ ಬರೀರಿ, ಪೆನ್ ಇಟ್ಕೋಬೇಕಾಗಿರೋ ಟೆಕ್ನಿಕ್ ಹೇಳ್ಕೊಟ್ಟಿದ್ದೀನಿ, ಅದನ್ನ ಫಾಲೋ ಮಾಡಿ, ಡಿಸ್ಟೆನ್ಸ್ ಇಟ್ಕೊಂಡು ಬರ್ಕೊಳ್ಳಿ. ದಯವಿಟ್ಟು ಊಟ ಆಹಾರ ಪದ್ಧತಿಯನ್ನ ಚೇಂಜ್ ಮಾಡಿ, ಚಾಕ್ಲೇಟ್ಸು, ಶುಗರು, ಕೂಲ್ ಡ್ರಿಂಕ್ ಅದನ್ನ ಅವಾಯ್ಡ್ ಮಾಡಿ. ನೀವು ತಗೋಬೇಕಾಗಿರೋದು ನ್ಯಾಚುರಲ್ ಐಟಮ್ಸು, ಜೇನುತುಪ್ಪ, ಮೊಸರು, ಮಜ್ಜಿಗೆ. ಆ ಐಟಮ್ಸ್ ಅಲ್ಲಿ ನಿಮಗೆ ಶಕ್ತಿ ಸಿಗುತ್ತೆ, ಫೋಕಸ್ ಸಿಗುತ್ತೆ, ರಕ್ತ ಚಾಲನೆ ಸರಿಯಾಗುತ್ತೆ.
ಎಲ್ಲಕ್ಕಿಂತ ಇಂಪಾರ್ಟೆಂಟು, ಪರೀಕ್ಷೆ ಭಯವನ್ನು ದೂರ ಮಾಡ್ಕೊಳ್ಳಿ, ಪರೀಕ್ಷೆ ತಯಾರಿನ ಮಾಡಿ. ಭಯ ಪಡ್ಕೋಬೇಡಿ. ಭಯ ಪಡ್ಕೊಂಡ್ರೆ ನಿಮ್ಮ ಮೆಮೊರಿ ವರ್ಕ್ ಆಗಲ್ಲ, ಹ್ಯಾಂಡ್ ರೈಟಿಂಗ್ ವರ್ಕ್ ಆಗಲ್ಲ. ನನ್ನ ರಿಕ್ವೆಸ್ಟ್ ಎಲ್ಲ ಟೀಚರ್ಸ್ಗೂ ಮತ್ತು ಎಲ್ಲ ಪೇರೆಂಟ್ಸ್ಗೂ, ಪರೀಕ್ಷೆ ತಯಾರಿ ಬೇರೆ, ಪರೀಕ್ಷೆ ಭಯ ಬೇರೆ. ಪರೀಕ್ಷೆ ಭಯ ಯಾವ ರೀತಿ ಬರುತ್ತೆ ಅಂದ್ರೆ, ಮಾರ್ಕ್ಸ್ ಕಮ್ಮಿ ಬಂದ್ರೆ ನೋಡು ಏನ್ ಮಾಡ್ತೀನಿ ನಿನಗೆ, ಅದು ಭಯ, ಅದು ವಾರ್ನಿಂಗು. ಅದರಿಂದ ಅವರ ಆತ್ಮಶಕ್ತಿ ಎಲ್ಲ ಹೊರಟೋಯ್ತು. ದಯವಿಟ್ಟು ಆ ಮಾತೆಲ್ಲ ಹೇಳ್ಬೇಡಿ. ಅವ್ರು ಹೇಳ್ಬೇಕಾಗಿರೋ ಮಾತು, ನೀನು ಚೆನ್ನಾಗಿ ಓದ್ತಾ ಇದೀಯಾ, ಒಳ್ಳೆ ಮಾರ್ಕ್ಸ್ ಬರುತ್ತೆ, ನಾವೆಲ್ಲ ನಿನ್ನ ಜೊತೆಗಿದ್ದೀವಿ, ನೀನು ಕಷ್ಟಪಟ್ಟು ಓದೋ ಮರಿ, ಭಗವಂತ ನಿನ್ಗೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ, ಈ ಮಾತು ಬರಬೇಕು. ಯಾವ ಕಾರಣಕ್ಕೂ ಹೆದರ್ಸೋದು, ಬೆದರ್ಸೋದು, ಡೆಡ್ಲೈನ್ ಕೊಡೋದು, ವಾರ್ನಿಂಗ್ ಕೊಡೋದು ನಿಲ್ಲಿಸಿ. 9 ಲಕ್ಷ ಸ್ಟೂಡೆಂಟ್ಸ್ ಬರೀತಾರೆ, ಪರೀಕ್ಷೆ ಉತ್ತರ ಬರೀತಾರೆ, ಕಷ್ಟಪಟ್ಟು ಓದಿರ್ತಾರೆ, ರಿಸಲ್ಟ್ಸ್ ಬರುತ್ತೆ. ರಿಸಲ್ಟ್ಸ್ ಬಂದಾಗ ಕೆಲವರು ಮಾತ್ರ ಎಂಜಾಯ್ ಮಾಡ್ತಾ ಇರ್ತಾರೆ, ಕೆಲವರು ಇನ್ನ ಮಾರ್ಕ್ಸ್ ಬರಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ, ಕೆಲವರು ರಿವ್ಯಾಲ್ಯೂಯೇಷನ್ ಹಾಕ್ತಾರೆ. ಆದ್ರೆ ಕೆಲವರು ಮಾಡಬಾರ್ದಾಗಿರೋ ಕೆಲಸ ಮಾಡಕ್ ಹೋಗ್ತಾರೆ, ಏನೇನೋ ಮಾಡಕ್ ಹೋಗ್ತಾರೆ. ದಯವಿಟ್ಟು ಅದೆಲ್ಲ ಮನಸ್ಸಲ್ಲಿ ಬರಬಾರ್ದು. ಈ ವರ್ಷ ರಿಸಲ್ಟ್ ಬಂದಾದ್ಮೇಲೆ ಯಾರ ಮನೆಯಲ್ಲೂ ಏನು ಅನಾಹುತಗಳು ನಡಿಬಾರ್ದು. ಆ ಉದ್ದೇಶ ಇಟ್ಕೊಂಡು ಇದೆಲ್ಲ ಕಾರ್ಯಕ್ರಮಗಳೆಲ್ಲ ನಡೆಸ್ತಾ ಇರೋದು ನಾವು. ನಿಮ್ಗೆ ಏನಾದ್ರೂ ಚಿಂತೆ ಜಾಸ್ತಿ ಆದ್ರೆ, ನಿಮ್ಗೆ ಏನಾದ್ರು ಟೆನ್ಷನ್ ಜಾಸ್ತಿ ಆದ್ರೆ, ನಿದ್ರೆ ಬರ್ತಾ ಇಲ್ಲ, ನನಗೆ ತುಂಬಾನೇ ಭಯ ಆಗ್ತಾ ಇದೆ, ಆ ಸಂದರ್ಭದಲ್ಲಿ ದಯವಿಟ್ಟು ಟೀಚರ್ಸ್ ಹತ್ರ ಹೋಗಿ ನಿಮ್ಮ ಕಷ್ಟ ಸುಖವನ್ನು ಹೇಳ್ಕೊಳ್ಳಿ. ಅವರು ನಿಮ್ಗೆ ದಾರಿ ತೋರಿಸ್ಕೊಡ್ತಾರೆ, ಅವ್ರು ನಿಮ್ಮ ಟೆನ್ಷನ್ ಅನ್ನ ಕಮ್ಮಿ ಮಾಡ್ತಾರೆ. ಟೆನ್ಷನ್ ಇಟ್ಕೊಂಡು ಬರೆಯಕ್ಕೆ ಹೋಗ್ಬೇಡಿ. ರಿಸಲ್ಟ್ಸ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಇನ್ನೊಂದ್ಸರಿ ನಿಮ್ಗೆ ಅವಕಾಶ ಸಿಗುತ್ತೆ. 3 ಸತಿ ಅವಕಾಶ ಇದೆ ಈ ವರ್ಷ, 3 ಸತಿ ಅವಕಾಶ ಇದೆ.
ಎಸ್,
ನಿಮ್ಗೆ ಏನಾದ್ರೂ ಮೊದಲನೇ ಅಟೆಂಪ್ಟ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಬಂದಿದ್ರೆ ಏನು ನೀವು ಬೇರೆದನ್ನ ಯೋಚನೆ ಮಾಡಕ್ ಹೋಗ್ಬಾರ್ದು. ಮಕ್ಕಳೇ ನೋಡಿ, ನೀವೆಲ್ಲ ಸಣ್ಣ ವಯಸ್ಸವರು, ನೀವೇನೇನೋ ಯೋಚನೆ ಮಾಡ್ಬಿಟ್ಟು ಏನೇನೋ ಮಾಡಕ್ ಹೋಗ್ತೀರಾ. ದಯವಿಟ್ಟು ಆ ಕೆಲಸ ಯೋಚನೆ ಕೂಡ ಬರಬಾರ್ದು ನಿಮ್ಮ ಮನಸ್ಸಲ್ಲಿ. ಮೊದಲನೇ ಅಟೆಂಪ್ಟ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಬಂತಾ, ಎರಡನೇ ಅಟೆಂಪ್ಟ್ ಬರೀರಿ, ಮೂರನೇ ಅಟೆಂಪ್ಟ್ ಬರೀರಿ. ನಿಮ್ಗೇನು ಒಂದು ವರ್ಷ ವೇಸ್ಟ್ ಆಗೋ ಚಾನ್ಸ್ ಏನೂ ಇಲ್ಲ. ಸರ್ಕಾರ ಈ ಸಲ ಇದೆಲ್ಲ ಅನುಕೂಲ ಮಾಡ್ಕೊಟ್ಟಿದೆ. ನಿಮ್ಮ ಟೀಚರ್ಸ್ ಎಲ್ಲ ನಿಮ್ ಜೊತೆಗಿದ್ದಾರೆ, ನಿಮ್ಮ ಸೊಸೈಟಿ, ನಿಮ್ಮ ಮನೆ, ನಾವೆಲ್ಲ ನಿಮ್ ಜೊತೆಗಿದ್ದೀವಿ. ಭಗವಂತ ನಿಮ್ಗೆ ಒಳ್ಳೆ ಒಳ್ಳೆ ಅಂಕಗಳು ಕೊಟ್ಟು ನಿಮ್ಮ ಜೀವನದಲ್ಲಿ ನಿಮ್ಗೆ ತುಂಬಾನೇ ಸಕ್ಸಸ್ಫುಲ್ ಮನುಷ್ಯನ್ ಮಾಡ್ಲಿ ಅಂತ ನಾವೆಲ್ಲ ಸೇರಿ ಈ ಕೆಲಸ ಮಾಡ್ತಿರೋದು. ದಯವಿಟ್ಟು ಯಾವ ಕಾರಣಕ್ಕೂ ನೆಗೆಟಿವ್ ಮಾತು ಟೀಚರ್ಸ್ ಇಂದ ಬರಬಾರ್ದು, ಪೇರೆಂಟ್ಸ್ ಇಂದ ಬರಬಾರ್ದು, ಸೊಸೈಟಿಯಿಂದಾನು ಬರಬಾರ್ದು. ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡೇ ಹೋಗ್ಬೇಕು. ಉಸಿರಾಡೋದನ್ನ ಮತ್ತೊಂದ್ಸರಿ ಹೇಳ್ಕೊಡ್ತೀನಿ. 5 5 5 rule, 5 5 5 rule. 5 ಸರಿ, 5 ಸೆಕೆಂಡು, 4 ಸರಿ, 5 5 5. 5 ಸೆಕೆಂಡು ಉಸಿರು ಒಳಗೆ ತಗೊಳ್ಳೋದು, 5 ಸೆಕೆಂಡ್ ಹೋಲ್ಡ್ ಮಾಡೋದು, 5 ಸೆಕೆಂಡ್ ಉಸಿರು ಬಿಡೋದು, ಬಿಡ್ಬೇಕಾದ್ರೆ ಬಾಯಿಂದ, ತಗೋಬೇಕಾದ್ರೆ ಮೂಗಿಂದ. 5 ಸೆಕೆಂಡ್ ಉಸಿರಾಡಿ ಆಚೆ ಬಿಡಿ, ಆಮೇಲೆ ಮತ್ತೆ 5 ಸೆಕೆಂಡ್ ಒಳಗೆ ತಗೊಳ್ಳಿ. ಇದು 2 ನಿಮಿಷ ಅವಕಾಶ ನಿಮ್ಗೆ. ಎಕ್ಸಾಮ್ ಬರೆಯೋಕೆ ಮುಂಚೆ ನೀವು ಕೂತ್ಕೊಂಡು ಈ ಬ್ರೀದಿಂಗ್ ಎಕ್ಸರ್ಸೈಸ್ ಅನ್ನ ಮಾಡ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ ಬರೆಯೋದು. ತುಂಬಾ ಕ್ಲಿಯರ್ ಆಗಿ ನಿಮ್ಮ ಮೆಮೊರಿ ವರ್ಕ್ ಆಗುತ್ತೆ, ಒಳ್ಳೆ ಹ್ಯಾಂಡ್ ರೈಟಿಂಗ್ ಬರುತ್ತೆ, ಒಳ್ಳೆ ಅಂಕಗಳು ಬರುತ್ತೆ. ಪ್ರಶ್ನೆಗಳಿದ್ರೆ ಈಗ ನಾನು ಅದನ್ನು ಉತ್ತರ ಕೊಡೋದು ರೆಡಿಯಾಗಿ ಇದೆಯಾ ಸರ್ ಪ್ರಶ್ನೆಗಳು?
ಪ್ರಶ್ನೆಗಳಿದೆ. ನಿನ್ನೆನೇ ನಾವೆಲ್ಲ ಮೀಟಿಂಗ್ ಮಾಡಿ ಮಾತಾಡಿದ್ದೇವೆ. ಒಂದು ಶಾಲೆಯಿಂದ ಕನಿಷ್ಠ ಒಂದು ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳಿದ್ದಾರೆ, ಗರಿಷ್ಠ.
ಸರಿ ಸರಿ.
ದಯವಿಟ್ಟು ಪ್ರಶ್ನೆಗಳನ್ನ ಕೇಳಿ.
ಅಥವಾ ನೀವು ಚಾಟ್ ಬಾಕ್ಸಲ್ಲಿ ಹಾಕ್ಬೋದು, ಅವರು ಚಾಟ್ ಬಾಕ್ಸಲ್ಲೂ
ಎಸ್,
ಮೈಕ್ ಹಾಕೊಳ್ಳಿ ಹತ್ತು ಕಲ್ಲು
ಹಾಕ್ಬೋದು.
ಅಲ್ಲ, ಅಲ್ಲಿ voice
ಕಲ್ಲು ತುಂಬ
ಅದು ನಿಮಗೆ
ಒಬ್ಬೊಬ್ಬರೇ ಮೈಕ್ ಆನ್ ಮಾಡ್ಕೊಂಡು ಪ್ರಶ್ನೆ ಕೇಳಿ.
ಅನ್ಮ್ಯೂಟ್ ಮಾಡಿ ಮಾತಾಡಿ.
ಹಲೋ,
Sound
the voice is not, sir, voice is not clear ಅಂತ ಹೇಳ್ತಿದ್ದಾರೆ.
ನನ್ನ ವಾಯ್ಸ್,
ಅಲ್ಲ, I don't know ಯಾರು ಹೌದು, ನಮ್ಮ ವಾಯ್ಸ್ ಅವರಿಗೆ
ಅವ್ರ ವಾಯ್ಸ್.
ವಾಯ್ಸ್
ನೋಡಿ, ಇಲ್ಲಿ ಅಲ್ಲಿ ಹೇಳ್ತಿದ್ದಾರೆ ಸರ್.
ಪ್ರಶ್ನೆಗಳಿದ್ರೆ ಕೇಳಿ.
ಅನ್ಮ್ಯೂಟ್ ಮಾಡಿಲ್ಲ ಅವರು.
ಹಾಂ ಕೇಳಿ, ನಿಮ್ಮ ಪ್ರಶ್ನೆ ಕೇಳಿ. ಎಕೋ ಆಗ್ತಿದೆ.
ಇಲ್ಲಿ ಎಕೋ ಆಗ್ತಾ ಇದೆ ಸರ್.
ಇಲ್ಲಾಂದರೆ ಅವರು ಚಾಟಲ್ಲಿ ಟೈಪ್ ಮಾಡ್ಬೋದಾ? ಅವ್ರ ಮೈಕೆಲ್ಲ ಆನ್ ಮಾಡೋದೇ ಬೇಡ, ಚಾಟಲ್ಲಿ ಹಾಕಿದ್ರೆ ನಮಗೆ ಚಾಟಲ್ಲಿ ಬಂದ್ಬಿಡುತ್ತೆ ಪ್ರಶ್ನೆ.
ಪ್ರಶ್ನೆಗಳಿದ್ರೆ ಕೇಳಿ ದಯವಿಟ್ಟು.
ಇಲ್ಲೇನೋ ಪ್ರಾಬ್ಲಮ್.
ಎಕೋ ಇದಾಗಿದೆ.
ಇಲ್ಲ ಸರ್, ಯಾರು ಮೈಕ್ ಆನ್ ಮಾಡಲೇ ಇಲ್ಲ. ಪ್ರಶ್ನೆ ಕೇಳಿ.
ಅಲ್ಲ, ಇಲ್ಲೇ ಕಂಟ್ರೋಲ್ ಎಲ್ಲ ಆಫ್ ಆಗಿದೆಯಾ?
ನೀವೇ ಯಾರಾದ್ರೂ ಮಾತಾಡಿ, ಶಿವು ಸರ್, ನೀವೇ ಯಾರಾದ್ರೂ ಬನ್ನಿ,
ನೀವು ಹೊರಗಡೆ ಹೋಗಿ ಬಂದು ಮಾತಾಡಿ.
ಆಚೆ ಹೋಗ್ಬಿಟ್ಟು ಅಲ್ಲಿಂದ ಕೇಳಿ ನೋಡಿ.
ಬರುತ್ತಾ?
ನೀವೇ ಯಾರಾದ್ರೂ ಮಾತಾಡಿ.
ಟೆಕ್ನಿಕಲ್ ಏನೋ ಪ್ರಾಬ್ಲಮ್ ಆಗಿತ್ತು.
ಇಂಟರ್ನೆಟ್ ಸ್ಪೀಡು ಸ್ವಲ್ಪ ಲೋ ಇದ್ರೂ ಈ ಥರ ಆಗುತ್ತೆ. ಇಂಟರ್ನೆಟ್ ಸ್ಪೀಡ್ ಚೆನ್ನಾಗಿರ್ಬೇಕು, ಇಲ್ಲಾಂದರೆ ಕಡಿಮೆ.
ಸ್ಪೀಡ್ ಇದೆ ಸರ್, ನೆಟ್ ಇದೆ.
ಸ್ಪೀಡ್
ಅಲ್ಲ, ಅಲ್ಲಿ ಇರಬೇಕಲ್ಲ, ರಿಸೀವ್ ಮಾಡ್ತಾ ಇರ್ಬೇಕು.
ಹಾಂ, ಅಲ್ಲಿಲ್ಲ ಅಂದ್ರೆ ಓಕೆ, ಇಲ್ಲಿಗೆ ಕರೆಕ್ಟ್ ಇದೆ.
ಇಲ್ಲಂತೂ ಇರುತ್ತೆ, ಅಲ್ಲಿ ಅವ್ರು ರಿಸೀವ್ ಮಾಡಬೇಕದು. 5G ಇದ್ದರೆ ಪರವಾಗಿಲ್ಲ.
ಮೇಡಮ್ ಬರ್ತಾ ಇದೆ ಮೇಡಮ್, ಬರ್ತಾ ಇದೆ. ನೀವೇ ಚೆಕ್ ಮಾಡ್ಕೊಂಡು ಬರ್ತಾ ಇದೆ.
Check 1 2 3, check 1 2 3, check check 1 2 3. Echo ಆಗ್ತಾ ಇದೆಯಾ ಮೇಡಮ್? ಕ್ಲಿಯರ್ ಆಗಿ ಬರ್ತಾ ಇದೆಯಾ?
ಕ್ಲಿಯರ್ ಇದೆ, ಅಲ್ಲೇ ಕೇಳಿಸ್ತು.
ಎಷ್ಟು ಜಾಯಿನ್ ಆಗಿದೆ ಗೊತ್ತಾಗುತ್ತಾ? ಟೋಟಲ್ ಜಾಯ್ನಿಂಗ್ ಎಷ್ಟಿದೆ?
ಯೂಟ್ಯೂಬ್ ಕರೆಕ್ಟ್ ಇದೆ ಸರ್,
ಅಲ್ಲ, ಜಾಯ್ನಿಂಗ್ ನಂಬರ್ಸ್ ಎಷ್ಟಿದೆ?
ಜಾಯಿನ್
ಆನ್ಲೈನ್ ಅಟೆಂಡ್ ಮಾಡ್ತಿರೋದು ಎಷ್ಟು ಅಂತ ಕೇಳ್ಬೋದು.
ಅಲ್ಲಿ ನೋಡಮ್ಮಲ್ಲಿ ಭಾಗ್ಯಲಕ್ಷ್ಮಿ ಎಷ್ಟು ಜನ ಜಾಯಿನ್ ಆಗಿದ್ದಾರೆ ನೋಡಮ್ಮ ಅಂತ.
ಟೋಟಲ್.
ಹಾಂ,
ಹೌದಾ?
ತುಂಬ ಜನ
ಯೂಟ್ಯೂಬ್ ಬರ್ತಾ ಇದೆಯಾ? ಎಲ್ಲೂ ಹೆಂಗಾನೆ ಆಗ್ತಾ ಇಲ್ವಾ? ಹೌದಾ?
ಗೂಗಲಲ್ಲಿ ಎಷ್ಟು ಜಾಯ್ನ್ ಆಗಿದೆ ನಿಮ್ಗೆ ಗೊತ್ತಾಗುತ್ತೆ?
ಹ್ಞೂ ಹ್ಞೂ.
ಇಲ್ಲಿ ಟೀಚರ್ಸ್ ಇರೋದ್ರೆ ಕೇಳ್ಬೋದು.
ಯೂಟ್ಯೂಬ್
ಲಿಂಕ್ ಜಾಯಿನ್
ಮಾಡ್ಬೋದು.
ಸರ್, ನೀವೇನಾದರೂ ಪ್ರಶ್ನೆ ಇದ್ದರೆ ಇಲ್ಲ ನೀವೇ ಕೇಳ್ಬೋದು.
ಓಕೆ.
ಹ್ಯಾಂಡ್ ರೈಟಿಂಗ್ ಮತ್ತು ಮೆಮೊರಿ ಬಗ್ಗೆ ಎಕ್ಸಾಮ್ ಬಗ್ಗೆ, ಯಾಕಂದರೆ ಅಲ್ಲಿ ವೇಸ್ಟ್ ಆಗೋದು ಬೇಡ ಟೈಮು, ನೀವೇ ಕೇಳ್ತಾ ಇರ್ಬೋದು.
ಅದೇ ನನ್ನ ಮೊಬೈಲ್.
Okay, sir, which handwriting is better, sir, either cursive or italic?
ಹಾಂ, ಪ್ರಶ್ನೆ ಬಂದಿದೆ, ಮೇಡಮ್ ಅವ್ರು ಕೇಳ್ತಾ ಇದ್ದಾರೆ, English teacher, which handwriting is better, cursive or italic ಅಂದ್ಬಿಟ್ಟು.
For all language.
No, will start with English and then will go to Kannada. ಯಾಕಂದ್ರೆ ಇಲ್ಲಿ ಕರ್ಸಿವ್ ರೈಟಿಂಗು, ಕ್ಯಾಲಿಗ್ರಫಿ ಇದು ಬೇರೆದಾಗಿದೆ. ಇಟಾಲಿಕ್ಸ್ ಅಂದ್ರೆ it comes under calligraphy, they are different fonts.
Lakshmi zoom ಹೋಗಿ, Lakshmi zoom ಹೋಗಿ, ಝೂಮ್ ಹೋಗಿ.
Calligraphy ನೀವು ಡ್ರಾಯಿಂಗ್ ಮಾಡಬೇಕಾದ್ರೆ, ನೋಟಿಸ್ ಬೋರ್ಡಲ್ಲಿ ಬರೀಬೇಕಾದ್ರೆ ಅಚ್ಚುಕಟ್ಟಾಗಿ ಸುಂದರವಾಗಿ ಒಳ್ಳೆ ಫ್ಲವರಿ ರೈಟಿಂಗ್ ಬರೀಬೋದು. ಆದರೆ ಕ್ಯಾಲಿಗ್ರಫಿಯಿಂದ ಎಕ್ಸಾಮ್ ಬರೆಯೋಕ್ಕಾಗಲ್ಲ.
Okay okay.
So ದಯವಿಟ್ಟು ಎಕ್ಸಾಮ್ ಬರೆಯೋರು ಸ್ಟೂಡೆಂಟ್ಸ್ ಯಾರು ಕ್ಯಾಲಿಗ್ರಫಿ ಯೂಸ್ ಮಾಡಕ್ಕೆ ಹೋಗ್ಬೇಡಿ, ಇಟಾಲಿಕ್ಸ್ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಮೇಡಮ್ ಅವರು. ಅದು ಬರೆಯೋಕ್ಕಾಗಲ್ಲ ನೀವು, ಅದಕ್ಕೆ ಅವರ್ಸ್ ಗಟ್ಟಲೆ ಬೇಕು. ನೀವು ಒಂದು ಪ್ಯಾರಾಗ್ರಾಫ್ ಬರೀಬೇಕಾದ್ರೆ 1 ಅವರ್ ಗಟ್ಟಲೆ ಬೇಕು, ಯಾಕಂದ್ರೆ ಅದು ಫಾಂಟ್ ಅದೆಲ್ಲ ಬರೀಬೇಕು. ನಾವು ಹೇಳ್ಕೊಡೋದು ಏನಂದ್ರೆ ಗ್ರಾಫೋಥೆರಪಿ ಹೇಳ್ಕೊಡ್ತೀವಿ. ಗ್ರಾಫೋಥೆರಪಿಯಲ್ಲಿ ಏನಾಗುತ್ತೆ, ಸ್ಟೈಲು ನಮ್ಮ ಕಂಟ್ರೋಲ್ ಬರಲ್ಲ. ನೋಡಿ, ಯಾವುದೇ ಒಂದು ವಿದ್ಯಾರ್ಥಿಯ ಸ್ಟೈಲು ನಾವು ಚೇಂಜ್ ಮಾಡಕ್ ಹೋಗ್ಬಾರ್ದು. ಬರವಣಿಗೆಯ ಸ್ಟೈಲು ಫಿಂಗರ್ ಪ್ರಿಂಟ್ಸ್ ಇದ್ದ ಹಾಗೆ ಅದು ಚೇಂಜ್ ಆಗಲ್ಲ. ಅದು ಈಗ ನಿಮಗೆ ಗೊತ್ತು, ನೀವು ಬರವಣಿಗೆ ನೋಡ್ಕೊಂಡು ಹೇಳ್ಬಿಡ್ತೀರಾ ಯಾವ ಸ್ಟೂಡೆಂಟ್ ಬರ್ದಿರೋದು ಗೊತ್ತಾಗುತ್ತೆ ನಿಮಗೆ. ಅದನ್ನ ನಾವು ಚೇಂಜ್ ಮಾಡಕ್ ಹೋದ್ರೆ ಅದು ಒಂದು ನಿಸರ್ಗದ ವಿರುದ್ಧ ಹೋದಾಗ. We should keep the original writing style in place. ಅವ್ರಿಗೆ ಏನ್ ಸಹಾಯ ಮಾಡ್ಬೇಕಂದ್ರೆ ಅವ್ರಿಗೆ ಗ್ರಿಪ್ಪು, ಡಿಸ್ಟೆನ್ಸು, ಸ್ಪೀಡು, ಲೆಜಿಬಿಲಿಟಿ, 5 ಫ್ಯಾಕ್ಟರ್ಸ್ ಇರುತ್ತೆ, ಅದನ್ನ ಹೇಳ್ಕೊಡ್ಬೇಕು. ಇದು ಬಿಟ್ಟು ಕರ್ಸಿವ್ ರೈಟಿಂಗ್ ಹೇಳ್ಕೊಡೋರು, ಕ್ಯಾಲಿಗ್ರಫಿ ಹೇಳ್ಕೊಡೋರು ಅವ್ರೇನ್ ಮಾಡಕ್ ಹೋಗ್ತಾರೆ ಅಂದ್ರೆ ಒಂದ್ ಸ್ಟೈಲಲ್ಲಿ ಬರೀರಿ ಅಂತ ಎಲ್ಲರಿಗೂ ಹೇಳಕ್ ಹೋಗ್ತಾರೆ. ಈಗ 30 ಜನ ಸ್ಟೂಡೆಂಟ್ಸ್ ಕೂತಿರ್ತಾರೆ ಕ್ಲಾಸ್ ರೂಮ್ ಅಲ್ಲಿ, 30 ಬೇರೆ ಬೇರೆ ರೈಟಿಂಗ್ ಬರುತ್ತೆ ನೋಡಿ. 30 ಜನ ಸೇರಿ ಒಂದೇ ರೈಟಿಂಗ್ ಬರೆಯಕ್ಕೆ ಹೋದ್ರೆ ಫಸ್ಟ್ ಆಫ್ ಆಲ್ ಅದು ಮಾಡೋಕ್ಕಾಗಲ್ಲ, ಎರಡನೇದಾಗಿ ಟೈಮ್ ವೇಸ್ಟ್ ಆಗುತ್ತೆ. ಸೊ ಸ್ಟೈಲ್ ಅನ್ನ ಅವ್ರು ಬಿಟ್ಬಿಡಿ, ಅವ್ರ ಸ್ಟೈಲೇ ಬರೋದು. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡಿದೆ ಗೊತ್ತಾ, ನಮ್ಮ ಸಿಗ್ನೇಚರ್ ಯಾರು ಬೇರೆ ಮಾಡಿದ್ರೆ ಅವ್ರು ಜೈಲಿಗೆ ನನ್ನ ರೈಟಿಂಗು ಬೇರೆಯವ್ರು ಬರೆದ್ರೆ ಅದು ಅಪರಾಧ ಆಯಿತು. ನಾವು ಕ್ಲಾಸ್ ರೂಮಲ್ಲಿ ಯಾಕೆ ಅದನ್ನ ಮೊದಲೇ ಹೇಳ್ಕೊಡಕ್ಕೆ ಹೋಗ್ತೀವಿ, ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಒಂದು ಪ್ರಶ್ನೆ ನನಗೆ. So cursive book writing, four line book writing, calligraphy has proven to be time wasters and it has nothing to do with the improvement of the writing. ಅವ್ನ ರೈಟಿಂಗ್ ಇಂಪ್ರೂವ್ ಬೇಕಾದ್ರೆ ಅವನ grip, distance, legibility, connectivity, speed ಇಷ್ಟು ಬರ್ಬೇಕಷ್ಟೇ. ರೈಟಿಂಗ್ ಸ್ಪೀಡ್ ಅವನ ಕಂಟ್ರೋಲಲ್ಲಿ ಬರಬೇಕು. ಸೊ ಇಟಾಲಿಕ್ಸ್ ಬೇಡ ಮೇಡಮ್, ಕರ್ಸಿವ್ ರೈಟಿಂಗ್ ಬರೆದ್ರೆ ಸಾಕು.
But some schools, private schools, they follow italic style, sir.
ಅದೇ ಹೇಳ್ತಾ ಇರೋದು ನಾನು.
ಕೆಲವರಿಗೆ ಅದು ಸ್ಟ್ರೋಕ್ ಎಲ್ಲ ಅರ್ಥ ಆಗಲ್ಲ ಸರ್, ಅದರಿಂದ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹೌದು ಮೇಡಮ್, ಆದರೆ ನೀವು ಹೇಳ್ತಾ ಇರೋ ಲೂಸಿಡಾ ರೈಟಿಂಗ್, ಅದು ಲೂಸಿಡಾ ರೈಟಿಂಗ್ ಅಲ್ಲಿ ಅದೇ ನಾನು ಕವರ್ ಮಾಡ್ದಲ್ಲ, ಟೈಮ್ ತುಂಬಾ ವೇಸ್ಟ್ ಆಗುತ್ತೆ.
ಹಾಂ, that's what.
ಸರ್, ಎಕ್ಸಾಮಲ್ಲಿ ಕರ್ಸಿವ್ ಬರೆಯೋದು ಬೇಡ ಅಂತ ಸರ್.
ಎಕ್ಸಾಮಲ್ಲಿ ಕರ್ಸಿವ್ ಬರೀರಿ ಅಂತ ಹೇಳ್ತಾ ಇರೋದು.
ಈಗ ಇದು ಬೇಡ, ಗ್ರಾಫ್ ಬೇಡ, ಇದು ಕ್ಯಾಲಿಗ್ರಫಿ ಬೇಡ.
ಲೂಸಿಡಾ ಅಂತ ಬರುತ್ತೆ, ಲೂಸಿಡಾ ಬೇಡ. ಆದ್ರೆ ಅದನ್ನ ರೂಲ್ ಮಾಡಿದ್ದಾರೆ, ಲೂಸಿಡಾ ಬರೀರಿ ಅಂತ ರೂಲ್ ಮಾಡಿದ್ದಾರೆ. ಅದು ಸೈಂಟಿಫಿಕ್ ರೈಟಿಂಗ್ ಅಲ್ಲಿ ಬರಲ್ಲ. ಲೂಸಿಡಾ ಏನ್ ಗೊತ್ತಾ ಸರ್, ಪ್ರಿಂಟಿಂಗ್ ಮಿಷಿನ್ ಬರ್ದಾಗ ಬರೀರಿ ಅಂತಾರೆ ಅಷ್ಟೇ ಅವರು.
ಅದೇ.
ಪ್ರಿಂಟಿಂಗ್ ಮಿಷಿನ್ ಅಲ್ಲಿ ಒಂದೊಂದು ಅಕ್ಷರ ಒಂದೊಂದ್ಸರಿ ಬರೀತಾರಲ್ವಾ, ಆ ಥರ ಬರೀರಿ ಅಂತ ಹೇಳ್ತಾರೆ. ಅದು ಮನುಷ್ಯರಿಗೆ ಸಾಧ್ಯವಲ್ಲ. ಮನುಷ್ಯರು ಬರೆಯೋದು ಆ ಲಿಪಿಗೆ ಕನೆಕ್ಟ್ ಮಾಡಿದ್ರೆ ಸ್ಪೀಡ್ ಬರೋದು. ಕನೆಕ್ಟ್ ಮಾಡದೆ ಹೋದ್ರೆ ಡಿಸ್ಕನೆಕ್ಟ್ ಆದ್ರೆ ಪೆನ್ ಲಿಫ್ಟ್ ಆಗಿತ್ತು ನೋಡಿ. ನೀವು ಬರೆದಿರೋದೆಲ್ಲ ಕರ್ಸಿವ್ ರೈಟಿಂಗ್, ಈ ರೈಟಿಂಗೇ ಬರಬೇಕು ಸ್ಟೂಡೆಂಟ್ಗೆ.
ಎಸ್. ಎಸ್ ಸರ್, ನಾನು ಕನ್ಸಿಡರ್ ಮಾಡಿ.
ನೀವು ಇದು ಬಿಟ್ಟು ವಿರುದ್ಧವಾಗಿ ಒಂದೊಂದು ಅಕ್ಷರ ಬರೀರಿ ಅಂದ್ರೆ ಇಷ್ಟು ಪೇಜ್ ಬರೀಬೇಕಾದ್ರೆ ಅವ್ರಿಗೆ 3 ಸತಿ ಟೈಮ್ ಜಾಸ್ತಿ ಬೇಕಾಗಿರುತ್ತೆ. So italics, Lucida, print writing waste of time. Simple cursive writing, ಒಂದು ಅಕ್ಷರ ಸ್ಟಾರ್ಟ್ ಮಾಡಿದ್ರೆ ಪದ ಕಂಪ್ಲೀಟ್ ಮಾಡಿ ಪೆನ್ ಲಿಫ್ಟ್ ಮಾಡಿ ಅಷ್ಟೇ, ಸಿಂಪಲ್. ನಿಮ್ಮ ರೈಟಿಂಗ್ ಉದ್ದೇಶ ಏನಂದ್ರೆ ನೀವು ಬರ್ದಿರೋದು ಬೇರೆಯವರು ಓದ್ಕೊಂಡು ಅರ್ಥ ಮಾಡ್ಕೊಂಡ್ರೆ it's A good writing ಅಷ್ಟೇ ಸಾಕು. ನಾವು ಬರೆಯೋ ಕಾರಣ ಏನಂದ್ರೆ ಕಮ್ಯುನಿಕೇಶನ್ ಮಾಡಬೇಕು. ನನ್ನ ಮನಸ್ಸಲ್ಲಿರೋದನ್ನ ನಿಮ್ಗೆ ಹೇಳ್ಬೇಕು. ನಾನು ಬರೆಯೋದನ್ನ ನೀವು.